ಜಿನಗಳಕುಂಟೆ ಅರಣ್ಯ ವಲಯ ಹೊಸಹುಡ್ಯ ಅರಣ್ಯ ಒತ್ತುವರಿ ಬಗ್ಗೆ ದಾಖಲೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ವಕೀಲ ಕೆ.ವಿ. ಶಿವಾರೆಡ್ಡಿ, ಸಮಾಜ ಸೇವಕ ಶೇಷಾಪುರ ಗೋಪಾಲ್ ಒದಗಿಸಿದರು.
ಇಲ್ಲೇ ಇದೆ ನೋಡಿ, ಸರ್ಕಾರಿ
ಸರ್ಕಾರಿ ಕರ ಪ್ಲಾಂಟೇಶನ್, 207 acres. ಸರ್ಕಾರಿ ಕರ ಪ್ಲಾಂಟೇಶನ್ ಯಾವಾಗ ಆಗಿದ್ದು?
16/11/37ರಂತೆ.
ಅಧಿಸೂಚನೆ ಅಂತೆ.
ಅಧಿಸೂಚನೆ 97, 98.
97.
ಯಾರು ಮೇಡಮ್ ಸರ್ಕಾರ ಇಶ್ಯೂ ಮಾಡಿರೋದು? ಇಲ್ಲ, ಇದು ಇಲ್ಲ, ಇಲ್ಲ. ನಂಬರ್ 2ನಲ್ಲಿ ಹೊಸಹುಡ್ಯ ಇಷ್ಟು ಜಮೀನು ಅರಣ್ಯ ಇಲಾಖೆಗೆ ವರ್ಗಾವಣೆ ಆದಮೇಲೆ ಮ್ಯೂಟೇಟ್ ಆಗಿ ಪಹಣಿ ಆಗಿದೆ. ಜಿಲ್ಲಾಧಿಕಾರಿಗಳಲ್ಲಿ ಹೇಳ್ತಾರೆ, ರೆವಿನ್ಯೂ ಡಾಕ್ಯುಮೆಂಟಲ್ಲಿ ಸರ್ಕಾರಿ ಗೋಮಾಳ ಅಂತಿದೆ ಅಂತ ಹೇಳ್ತಾರೆ. ಸರ್ಕಾರಿ ಗೋಮಾಳ ಅಂತಿದೆ ಮೇಡಮ್ ಅಲ್ಲಿ? ಕರ ಪ್ಲಾಂಟೇಶನ್ ಅಂತಿದೆ, ಫಾರೆಸ್ಟ್.
ಕ್ಯಾಮ್ರಾ ಇದೆ ಸರ್, ಒಂದೇ ಒಂದು ರಿಕ್ವೆಸ್ಟ್. ಎಸ್.
ಮೇಡಮ್, 207 ಏಕರ್ಸ್ ಅಲ್ಲಿ, 207 ಏಕರ್ಸ್ ಅಲ್ಲಿ, 247 ಏಕರ್ಸ್ ಅಲ್ಲಿ 40 ಏಕರ್ಸು ಸಾರ್ವಜನಿಕರ ಉದ್ದೇಶಕ್ಕೆ ಅಂತ ಹೇಳ್ಬಿಟ್ಟು 40 ಎಕರೆ ಡಿನೋಟಿಫೈ ಆಗ್ತದೆ.
ಬಡ್ಡಿದಾರಿ.
ಇನ್ನು ಉಳಿಕೆ ಜಮೀನಲ್ಲಿ 113 ಎಕರೆ ಫಾರೆಸ್ಟ್ಗಾಗಿ, 94 ಎಕರೆ ಸರ್ಕಾರಿ ಅಂತ ಇರ್ತದೆ. ಇದನ್ನ ಮತ್ತೆ ಡಿಸಿ ಸಾಹೇಬರು, ಕೋಲಾರ ಡಿಸಿ ಸಾಹೇಬರು 96, 97ರಲ್ಲಿ ಉಳಿಕೆ 94 ಎಕರೆಯನ್ನು ಸಹ ಮ್ಯೂಟೇಟ್ ಮಾಡಿ ಅರಣ್ಯ ಇಲಾಖೆಗೆ ವರ್ಗಾಯಿಸ್ತಾರೆ. ಒಟ್ಟಿಗೆ 113 ಪ್ಲಸ್ 94, 207 ಎಕರೆಯನ್ನು ಅರಣ್ಯ ಇಲಾಖೆಗೆ.
32 ಗುಂಟೆ.
ಮತ್ತೆ ಇಲ್ಲಿ
ಅಲ್ಲಿ ಎರಡನೇದಾಗಿ ಸರ್ವೆ ನಂಬರ್ 2ರಲ್ಲಿ 113 ಎಕರೆ ಆವತ್ತೇ, ಯಾವತ್ತು 1937 ಅಲ್ಲಿ ಕ್ಲಿಯರ್ ಆಗಿದೆ.
ಅದಾದ್ಮೇಲೆ 96, 97 ಅಲ್ಲಿ ಉಳಿಕೆ 94 ಎಕರೆಯನ್ನು ಅರಣ್ಯ ಇಲಾಖೆಗೆ ಪ್ಲಾಂಟೇಶನ್ಗೆ ವರ್ಗಾಯಿಸ್ತಾರೆ, ಮ್ಯೂಟೇಟ್ ಮಾಡ್ತಾರೆ. ಅದರ ನೋಟಿಫಿಕೇಶನ್ ಇಶ್ಯೂ ಮಾಡ್ತಾರೆ ಜಿಲ್ಲಾಧಿಕಾರಿಗಳು. ಆ ನೋಟಿಫಿಕೇಶನ್ ಇಲ್ಲಿದೆ. ಆಮೇಲೆ, ಓಕೆ, ಬಾಯ್.
ಸರ್.
ದಿನಾಂಕ 15/1/25ರಂದು ಸರ್ವೆ ಆಗಬೇಕು. ಮುಖ್ಯವಾಗಿ ಸರ್ವೆಯಲ್ಲಿ, ಜಂಟಿ ಸರ್ವೆಯಲ್ಲಿ ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿ ಗಡಿ ಗುರುತು ಮಾಡಬೇಕು ಅಂತ ಹೈಕೋರ್ಟ್ ಡೈರೆಕ್ಷನ್ ಆಗಿತ್ತು. ಅದರಲ್ಲಿ ಗಡಿ ಗುರುತಿಸಿ ಒತ್ತುವರಿದಾರರು ರೆವೆನ್ಯೂ ದಾಖಲಾತಿಗಳಲ್ಲಿ ಎಷ್ಟಿದ್ದಾರೆ, ಒತ್ತುವರಿ ಎಷ್ಟಿದ್ದಾರೆ ಅಂತ ಅದನ್ನು ತೀರ್ಮಾನ ಮಾಡೋದಕ್ಕೆ ಅರಣ್ಯಾಧಿಕಾರಿಗಳಿಗೆ ಹೈಕೋರ್ಟ್ ಡೈರೆಕ್ಷನ್ ಮಾಡಿತ್ತು. ಅದಾದಮೇಲೆ 15 ಸರ್ವೆ ಆಯಿತು, 16 ಸರ್ವೆ ಆಯಿತು. ಇದುವರೆಗೂ ಯಾವುದೇ ರಿಪೋರ್ಟ್ ಕೊಟ್ಟಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದೆ. ನಾವು ಆ ದಿವಸ ಸರ್ವೆ ಆದಮೇಲೆ DC ಸಾಹೇಬರು, ಅರಣ್ಯಾಧಿಕಾರಿಗಳೆಲ್ಲ ಒಂದು ಪ್ರೆಸ್ ಮೀಟ್ ಮಾಡಿರಬೇಕು. ಆ ಮಾಡಿದ ವಿಷಯದಲ್ಲಿ ಅರಣ್ಯಾಧಿಕಾರಿಗಳು ಸೆಂಟ್ರಲ್ ಗೌರ್ಮೆಂಟ್ಗೆ ಬರ್ದಿದ್ದೀವಿ, ಕೇಂದ್ರ ಅರಣ್ಯಾಧಿಕಾರಿಗೆ ಬರ್ದಿದ್ದೀವಿ, ನಮಗೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಇದರಿಂದ ನಮಗೆ ಸರ್ವೆ ಆಗಬೇಕು, ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ಒತ್ತುವರಿದಾರರು ತುಂಬ ಪ್ರಭಾವಿಗಳು ಅಂತ ಹೇಳಿ ನಾವು ಆ ದಿವಸ ಬರೆದಿದ್ರೆ 17/12/24ರಂದು ನಮಗೆ ಅರಣ್ಯ ಇಲಾಖೆಯಿಂದ ನಮಗೆ ಒಂದು ಲೆಟರ್ ಬಂದಿದೆ. ಕಂಪ್ಲೇನೆಂಟ್ ಈ ಥರ ಒತ್ತಾಯ ಮಾಡ್ತಾ ಇದ್ದಾರೆ, ಅದನ್ನು ನೀವು ಗಮನಿಸಿ ಅಂತ. ಈಗ ಏನಾದರೂ ಅವರು ಸರಿಯಾದ ರಿಪೋರ್ಟ್ ಹಾಕಿಲ್ಲ ಅಂದರೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಅವ್ರನ್ನ ಪಾರ್ಟಿ ಮಾಡ್ತೀವಿ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದಿಂದ ನಾವು ಅಳತೆ ಮಾಡಬೇಕು ಅಂತ ನಾವು ಆಲ್ರೆಡಿ ಕೊಟ್ಟಿರೋದ್ರಿಂದ ಅದನ್ನು ನಾವು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ನಮ್ಮ ಜನಕ್ಕೆ, ಅರಣ್ಯ ಒತ್ತುವರಿದಾರರಿಗೆ ಇದೊಂದು ಎಚ್ಚರಿಕೆ. ಇದು ಯಾರೇ ಅರಣ್ಯ ಒತ್ತುವರಿ ಮಾಡಿದ್ರು ಸಹ ನಾವು ಬಿಡಲ್ಲ. ಈ ಅರಣ್ಯ ಒತ್ತುವರಿದಾರರು ಸುಮಾರು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅವ್ರು ತೋರಿಸ್ತಾ ಇದ್ರು, ಅವತ್ತು ತಾವು ಗಮನಿಸಿರ್ಬೋದು, ನಾನೆಲ್ಲ ಕ್ರಯಪತ್ರ ಮಾಡ್ಕೊಂಡಿರೋದು. ಈ ಕ್ರಯಪತ್ರ ಮಾಡ್ಕೋಬೇಕಾದ್ರೆ ಗ್ರಾಂಟ್ ಸರ್ಟಿಫಿಕೇಟ್ಗಳನ್ನ ಸೃಷ್ಟಿ ಮಾಡ್ತಾರೆ. ಆ ಸೃಷ್ಟಿ ಮಾಡಿ ಅವ್ರ ಹೆಸರಿಗೆ ಗ್ರಾಂಟ್ ಮಾಡಿಸಿ ಅವರಿಂದ ಕೆಲವು ದಾಖಲೆಯನ್ನ ಕ್ರಯಪತ್ರ ಮಾಡ್ಕೊಳ್ತಾರೆ, ಅದರಿಂದ ಲೋನ್ ತಗೊಳ್ತಾರೆ. ಕೇಳಿದ್ರೆ ನಾವು ತಗೊಂಡಿರೋ ಜಮೀನು ಅಂತ ಹೇಳ್ತಾರೆ. ಇದೆಲ್ಲ ಸೃಷ್ಟಿಕರ್ತರು. ಇದು ನಮ್ಮ ತಾಲೂಕಿನಲ್ಲಿ, ಶ್ರೀನಿವಾಸ ತಾಲೂಕಲ್ಲಿ ಸೃಷ್ಟಿಕರ್ತರು ಮಾಡ್ತಾ ಇರೋ ವ್ಯವಹಾರಗಳಿವೆಲ್ಲ. ಸಮಯ ಬರುತ್ತೆ, ಇನ್ನ ಕೆಲವು ವಿಷಯಗಳಿದೆ.
ಈ ವಿಚಾರದಲ್ಲಿ ಈಗಾಗಲೇ ಮಾನ್ಯ ಹೈಕೋರ್ಟಿನ ನಿರ್ದೇಶನದಂತೆ ಸರ್ವೆ ನಡೆದಿದೆ. ಆದರೆ ಈ ಸರ್ವೆ ಹೈಕೋರ್ಟ್ ಕೊಟ್ಟಿದ್ದಂಥ ನಿರ್ದೇಶನ ಏನಂತಂದರೆ, ಅರಣ್ಯ ಜಮೀನಿನ ಗಡಿಯನ್ನು ಗುರುತಿಸಿ ಅಂತ ಹೇಳಿರೋದು. ಅದನ್ನು ಮೊದಲು ಮಾಡಬೇಕು ಇವರು. ಅದನ್ನು ಮಾಡದೆ ತಪ್ಪುಗಳು ಮಾಡಿದರೆ ಖಂಡಿತ ಇದು ಸೆಂಟ್ರಲ್ ವಿಜಿಲೆನ್ಸ್ ಹೋಗ್ತದೆ. ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ಗೆ ಈ ಅಧಿಕಾರಿಗಳು ತಪ್ಪು ಮಾಡಿದ್ದನ್ನು ಅಲ್ಲಿ ಕ್ವಶನ್ ಮಾಡಬೇಕಾಗ್ತದೆ.
ಕಡೆಗೆ ಕೇಂದ್ರ ಅರಣ್ಯ ಇಲಾಖೆ ಇದರಲ್ಲಿ ರೆಸ್ಪಾಂಡೆಂಟ್ ಆಗ್ತಾರೆ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾಯಿಂದ ಸರ್ವೇನೂ ಆಗಬೇಕಾಗ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ಇಲ್ಲಿನ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಕಾನೂನುಬದ್ಧವಾಗಿ ನಡೆಸಿ ನ್ಯಾಯ ದೊರಕಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ.